ನಮಸ್ಕಾರ, Seenu Jothe Some Maathu ಈ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ನಿಮ್ಮ kalaadegula srinivas. ಏನಪ್ಪ ಇಷ್ಟೆಲ್ಲ ಸರ್ಕಸ್ ಮಾಡ್ಕೊಂಡು ಈ ಎಪಿಸೋಡ್ನ ಜೊತೆಗೆ ನಿಮ್ ಜೊತೆಗೆ ಬರ್ತಾ ಇದ್ದೀನಿ ಅಂತ ಅನ್ಕೊಂಡ್ರಾ? ಎಸ್, ಬೆಂಗಳೂರಿನಂತ ಮಹಾನಗರದಲ್ಲಿ ಇಂಥ ಬ್ಯೂಟಿಫುಲ್ ಆದಂತ ಜಾಗ ಇದೆ. ನೀವೇನಾದ್ರೂ ನೋಡಿದೀರಾ? ಖಂಡಿತ ನೀವು ನೋಡಿರಲ್ಲ. ಆದ್ರೆ ಇವತ್ತು ಈ ವಾತಾವರಣದಲ್ಲಿ ಭ್ರಷ್ಟಾಚಾರದ ನಿರ್ಮೂಲನೆ ವಿಚಾರಗಳನ್ನ ಮಾತಾಡೋದಕ್ಕೆ ನನ್ನ ಜೊತೆಗೆ ಒಬ್ಬ ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಭ್ರಷ್ಟತೆಯಿಂದ ದೂರ ಉಳಿದು ಭ್ರಷ್ಟರಿಗೆ ಸಿಂಹ ಸ್ವಪ್ನ ಆದಂತ ಆ ವ್ಯಕ್ತಿಯನ್ನ ನಿಮಗೆ ನಾನು ಪರಿಚಯ ಮಾಡಿಸ್ತಾ ಇದ್ದೀನಿ. ಸೊ ಅವರು ಈಗ ಕೆಲವೇ ಕ್ಷಣದಲ್ಲಿ ಬರ್ತಾ ಇದ್ದಾರೆ. ಸೊ ನಾನು I am eagerly waiting to receive him. So ಹಾಗಾಗಿ ನೀವು ಅದರ ಜೊತೆನಲ್ಲಿ ಜಾಯಿನ್ ಆಗಿ. ವೀಕ್ಷಕರೇ, ನಾನು ಈ ಸಂಚಿಕೆ ಶುರು ಮಾಡಬೇಕಾದಂತ ಸಂದರ್ಭದಲ್ಲಿ ಮಾತಾಡ್ಬೇಕಾದ್ರೆ ಎಷ್ಟೊಂದು ಬಿಲ್ಡಪ್ ಕೊಟ್ಟೆ ಅಲ್ವಾ? ಅಂದ್ರೆ ಸಮಾಜದಲ್ಲಿ ಭ್ರಷ್ಟಾಚಾರದ ವ್ಯವಸ್ಥೆಗಳ ಮಧ್ಯದಲ್ಲಿ ನಾವು ನಮ್ಮ ಬದುಕನ್ನ ನಡೆಸ್ತೀವಿ. ಆದ್ರೆ ಭ್ರಷ್ಟಾಚಾರ ನಿಜವಾಗ್ಲೂ ಅದು ಆಗ್ಲೇಬೇಕಾ? ಅದು ನಮ್ಮಿಂದ ತಪ್ಪ ಅಥವಾ ಆ ಕಡೆಯಿಂದ ತಪ್ಪ ಗೊತ್ತಿಲ್ಲ. ಆದ್ರೆ ನಿಜವಾಗ್ಲೂ ಆ ಭ್ರಷ್ಟಾಚಾರಗಳು ನಿರಂತರವಾಗಿ ನಡೀತಾನೆ ಇದೆ. ಆದ್ರೆ ಇಂಥ ಭ್ರಷ್ಟಾಚಾರದ ವಿರುದ್ಧ ಸೆಟೆದು ನಿಂತು ಯಾರಿಗೆ ಎದುರುಗಡೆ ಬಂದ್ರೂ ಕೂಡ ಎಸ್, ಇವರು ಸಿಂಹ ಸ್ವಪ್ನ, ಅರವೇ ಈ ವ್ಯಕ್ತಿ ಇದ್ದಾರೆ ಅಂತ ಹೇಳಿ ಹೆದರುದುಂಟು. ಯಾರಿಗೋಸ್ಕರ? ಇದೇ ಸಂತೋಷ್ ಹೆಗಡೆ ಅವರಿಗೋಸ್ಕರ. ಬಹುಶಃ ನಾನು ಇವತ್ತಿನ ಸಂಚಿಕೆ Seenu Jothe Some Maathu ನಿಜವಾಗ್ಲೂ ಇಲ್ಲಿವರೆಗೂ ಕೇಳದೇ ಇರುವಂತ ವಿಭಿನ್ನವಾದ ಪ್ರಯತ್ನಗಳ ಪ್ರಶ್ನೆಯ ಜೊತೆಗೆ ಈ ಸಂಚಿಕೆಯನ್ನ ಶುರು ಮಾಡ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ ಸರ್, ಪ್ರೀತಿಯ ಸ್ವಾಗತ ಸರ್.
ಧನ್ಯವಾದ.
ನನಗೆ ಬಹಳ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಪಾಪ ನೀವು ಇಷ್ಟು ಬ್ಯುಸಿ ಸ್ಕೆಡ್ಯೂಲ್ ನಲ್ಲಿ ನಾನು ಏನೋ ಒಂದು ಸಣ್ಣ ಪ್ರಯತ್ನ ಪೂರ್ವಕವಾಗಿ ಒಂದು ಹೊಸ ರೀತಿನಲ್ಲಿ ಆ ನಿಮ್ಮ ಜೊತೆ ಕೂತ್ಕೊಳ್ಳುವಂತ ಒಂದು ಅವಕಾಶ ಬೇಕು ಸರ್, ಟೈಮ್ ಕೊಡಿ ಅಂತ ಹೇಳಿದಾಗ ತುಂಬಾ ಪ್ರೀತಿ ಅಭಿಮಾನದಿಂದ ಸಮಯ ಕೊಟ್ಟಿದ್ದೀರಾ. ಸೊ ಅದಕ್ಕೆ ನಾನು thanks ಹೇಳ್ಬೇಕು ಸರ್ ಮತ್ತೊಂದ್ಸಲ. Thank you so much sir.
Okay, welcome.
Sir, ನನ್ನ ಮೊದಲನೇ ಪ್ರಶ್ನೆನೇ ಸರ್, ಇವತ್ತು ಆ ನೀವು ಲೋಕಾಯುಕ್ತರಾಗಿ ಹೊರಗಡೆ ಬಂದ್ರು ನಿವೃತ್ತಿ ಹೊಂದಿದ ನಂತರವೂ ಕೂಡ ಜನ ಇವತ್ತು ನೋಡಿದ್ರು ನಿಮ್ಮನ್ನು ಭಯ ಪಡ್ತಾರೆ ಸರ್. ಯಾಕಂದ್ರೆ ನೀವು ಏನೇ ವಿಚಾರಗಳು ಬಂದ್ರು ಕೂಡ ಗನ್ನಲ್ಲಿ ಗುಂಡು ಹೊಡೆದಂಗೆ ಫಟಾಫಟ್ ಅಂತ ಉತ್ತರ ಹೇಳೋದಿರ್ಬೋದು, ಎಲ್ಲಾ ವಿಚಾರಗಳನ್ನು ಖುಲ್ಲಂ ಖುಲ್ಲಾ ತರ ಹೇಳ್ಬಿಡ್ತೀರಾ. ಅಂದ್ರೆ ಯಾಕೆ ಅಂತ ಹೇಳಿದ್ರೆ ನಾನ್ ಭ್ರಷ್ಟ ಅಲ್ಲ, ನನ್ ಯಾವುದೇ ರೀತಿ ಮುಚ್ಚುಮರೆ ಇಲ್ಲ, ನಾನು ಎಲ್ಲಾನು ಹೇಳ್ತೀನಿ ಅಂತ. ಸೊ ಹಂಗಿದ್ರೆ ಸಂತೋಷ್ ಹೆಗಡೆ ಅವರ ಬದುಕಿನಲ್ಲಿ ಸಿಂಹ ಸ್ವಪ್ನವಾಗಿ ಎದುರುಗಡೆ ಕಂಡದ್ದು ಏನು ಸರ್ ಇಡೀ ನಿಮ್ಮ ಲೈಫ್ ಜರ್ನಿಯಲ್ಲಿ? ಅಂದ್ರೆ ನೀವೊಬ್ಬ ಅಧಿಕಾರಿಯಾಗಿದ್ದಾಗ ಮಾತ್ರ ಅಲ್ಲ, ನಿಮ್ಮ ಇಡೀ ಬಾಲ್ಯದಿಂದ ಹಿಡಿದು ಇಲ್ಲಿವರೆಗೂ ಏನಾದ್ರೂ ನಿಮಗೆ ಸಿಂಹ ಸ್ವಪ್ನ ಅನ್ಸಿದ್ ವಿಚಾರ ಅಂದ್ರೆ ಏನು ಸರ್?
ನನಗೆ ಅನಿಸ್ತಾ ಇದೆ ನನ್ನ ಪೋಷಕರ ವಿಚಾರ. ಅದರಲ್ಲಿ
ಓಕೆ
ನಾನು ಚಿಕ್ಕವನಾಗಿದ್ದಾಗ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ ಅಂತ.
ಓಕೆ.
ತಪ್ಪು ಮಾಡಿದ್ರೆ ಏಟ್ ತಿಂದದ್ದು ನೆನಪಿದೆ.
ಹ್ಮ್
ಆ ಹಿನ್ನೆಲೆಯಲ್ಲಿ ಅವರು ಕೂಡ ಅದನ್ನು ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ತಾ ಇದ್ರು.
ಓಕೆ.
ಲಾಯರ್ ಆಗಿದ್ದಾಗ ಅವರ ವಿರುದ್ಧ ಯಾವುದೇ ಆರೋಪಗಳನ್ನು ನಾನು ಕೇಳಿರ್ಲಿಲ್ಲ.
ಹ್ಮ್ ಹ್ಮ್
ಮತ್ತು ನಮಗೆ ಯಾವಾಗ ಯಾವಾಗ ಹೇಳ್ತಾ ಇದ್ರು, ಒಳ್ಳೆ ದಾರಿಯಲ್ಲಿ ಹೋಗಬೇಕು, ತಪ್ಪು ಮಾಡಬಾರ್ದು, ಮೌಲ್ಯಗಳನ್ನು ಇಟ್ಕೊಳ್ಬೇಕು ಅನ್ನೋ ವಿಚಾರದಲ್ಲಿ.
ಓಕೆ.
ಅದು ನಮ್ಮಲ್ಲಿ ನನ್ನ ಸಹೋದರ ಸಹೋದರರಲ್ಲಿ ಕೂಡ ಒಂದು ದಾರಿ ನಮಗೆ ತೋರಿಸ್ಕೊಟ್ಟಂಗೆ ಆಗಿದೆ. ಅದನ್ನ ಅದೇ ರೀತಿ ನಾವು ಪಾಲಿಸ್ತಾ ಇದ್ದೇವೆ.
ಹ್ಮ್ ಹ್ಮ್
ಯಾರ ಮೇಲೆ ಏನು ಕೇಸ್ ಇಲ್ಲ, ನಾವು ಏನು ಯಾರ ಮೇಲೆ ಕೇಸ್ ಹಾಕಿಲ್ಲ ಇಲ್ಲ.
ಓಕೆ.
ಆ ಆ ಹಿನ್ನೆಲೆಯಲ್ಲಿ ಈ ಹುದ್ದೆಗೆ ಬಂದಾಗ ನನ್ನ ಜವಾಬ್ದಾರಿಯನ್ನು ನಿಭಾಯಿಸುವುದು ನನ್ನ ಕರ್ತವ್ಯ.
<laughs> ಹೌದು,
ಅದರಲ್ಲಿ ಯಾರು ಅವರು ಇವರು ಅಂತ ತಿಳ್ಕೊಂಡ್ಬಿಟ್ಟು ಅದಕ್ಕೆ ಸೂಕ್ತವಾಗಿ ವರದಿ ಕೊಟ್ಟವನಲ್ಲ ನಾನು.
ಕರೆಕ್ಟ್. ಹೌದು ಸರ್, ಹೌದು.
ಆ ಹಿನ್ನೆಲೆಯಲ್ಲಿ ಇತರರು ಬಹಳಷ್ಟು ಜನ ಮಾಡದೇ ಇರುವುದರಿಂದ ನಮ್ಮಂಥವ್ರು ಕೆಲವರು ಗುರುತಿಸಲ್ಪಡ್ತಾರೆ.
<laughs> ಅಂದ್ರೆ ಸರ್ ಹಂಗೆ
It is by default of others we get recognized.
Okay. ಅಂದ್ರೆ ಸರ್ ನಿಮ್ ಪ್ರಕಾರ ನಿಮ್ಮ ಜೀವನದಲ್ಲಿ ನಿಮಗೆ ಸಿಂಹ ಸ್ವಪ್ನ ಅಂತ ಹೇಳಿದ್ರೆ ನಿಮ್ಮ ತಂದೆ ತಾಯಿ ಹೇಳ್ಕೊಟ್ಟಂತ ದಾರಿ. ಸೊ ಅಂದ್ರೆ ವೀಕ್ಷಕರೇ ನೋಡಿ, ಬದುಕಿನಲ್ಲಿ ಇಷ್ಟು ನಿರ್ಭಿಡೆಯಿಂದ ಬದುಕೋದಕ್ ಸಾಧ್ಯ ಇದೆಯಾ? ಖಂಡಿತ ಇಲ್ಲ ರೀ. ನಾವ್ ಎಲ್ರೂ ಒಂದಲ್ಲ ಒಂದ್ ಸಂದರ್ಭದಲ್ಲಿ ಏನೋ ಒಂದ್ ಮಿಸ್ಟೇಕ್ಗಳ ಜೊತೆಗೆ ಹೆಜ್ಜೆ ಇಟ್ಟಿರ್ತೀವಿ. ಆದ್ರೆ ಅಪ್ಪ ಅಮ್ಮ ಹಾಕೊಟ್ಟಂತದ್ದ ಹಾದಿ ಇವತ್ತು ಅವ್ರನ್ನ ಈ ರೀತಿ ಅಂದ್ರೆ ಎಲ್ಲ ಎದೆಗಾರಿಕೆಯನ್ನ ಮಾತಾಡುವಂತ ವಿಚಾರಗಳು ನಮ್ಮ ಮುಂದೆ ಬರ್ತಾನೆ ಇದೆ. ಎಸ್ ಸರ್, ಈಗ ಭ್ರಷ್ಟಾಚಾರ ಅಂತ ಬಂದಾಗ ಅದರ ಜೊತೆಗೆ ತಳಕಾಕೊಂಡಿರುವಂತ ಹೆಸರು ಅಂದ್ರೆ ಭ್ರಷ್ಟಾಚಾರ is a negative, Santosh Hegde is a positive. So ಈ ನಿಟ್ಟಿನಲ್ಲಿ ಭ್ರಷ್ಟಾಚಾರದ ಜೊತೆಗೆ ನಿಮ್ಮ ಹೆಸರು ಕೇಳುತ್ತೆ. ಕೇಳಿದ ತಕ್ಷಣ ಅಂತ ಹೇಳಿದ್ರೆ ಇವತ್ತಿನ ವ್ಯವಸ್ಥೆಯಲ್ಲಿ ಸರ್ ಭ್ರಷ್ಟಾಚಾರನ ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯ ಇದೆಯಾ ಸರ್?
ನನ್ನ ಅನಿಸಿಕೆಯಲ್ಲಿ ಕಾನೂನಿಂದ ಸಾಧ್ಯವಿಲ್ಲ.
ಹ್ಮ್
ಶಿಕ್ಷೆ, ಕಾನೂನು ಕೊಟ್ಟ ಶಿಕ್ಷೆಯಿಂದಲೂ ಸಾಧ್ಯವಿಲ್ಲ.
ಓಕೆ.
ಜನರಿಗೆ ಅದರ ಹೆದರಿಕೆ ಇಲ್ಲ.
ಇಲ್ಲ. ಹಾ.
ಚೈನಾದಲ್ಲಿ ಭ್ರಷ್ಟರಿಗೆ ಗಲ್ಲು ಶಿಕ್ಷೆ.
ಓ ಓಕೆ
ಸಾವಿರದ ಒಂಬೈನೂರ ಹದಿನಾರನೇ ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ವರದಿ ಪ್ರಕಾರ China was more corrupt than India.
Okay.
ನಮ್ಮ ಭಾರತ ದೇಶದಲ್ಲಿ ಬರೀ ಏಳು ವರ್ಷ ಶಿಕ್ಷೆ.
ಹ್ಮ್ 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 ಹ್ಮ್
ಗಲ್ಲು ಶಿಕ್ಷೆ ಇದ್ರೂ ಕೂಡ ಅಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗಿದೆ ಅಂದ್ರೆ ಜನರು ಹೆದರಲ್ಲ ಅಂತ ಅದು ಕಾನೂನಿಗೆ.
ಜಾಸ್ತಿ. ಹಾ ಹಾ ಹಾ
ನಮ್ಮ ದೇಶದಲ್ಲಿ ಇನ್ನೊಂದು ದೊಡ್ಡ ನ್ಯೂನತೆ ಇದೆ.
ಹ್ಮ್
ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಗಬೇಕಾದ್ರೆ ಮೊದಲನೇ ಕೋರ್ಟಲ್ಲಿ ಹತ್ತರಿಂದ ಹದಿನೈದು ವರ್ಷ ಬೇಕು.
ಹೌದು.
ಆಮೇಲೆ ಅಪೀಲ್ ಹೋಗಿ ಹೋಗ್ತಾರೆ, ಅಲ್ಲಿ ಬೇಲ್ ಸಿಕ್ಕೇ ಸಿಗ್ತದೆ.
ಹೌದು. ಹೌದು.
ಆಮೇಲೆ ಒಂದು ಕೋರ್ಟ್ ಆದ್ಮೇಲೆ ಎರಡು court, high court, supreme court ಅನ್ನು ಕೊನೆ ತೀರ್ಪು ಬರುವಾಗ ಯಾರು ಇರ್ತಾರೋ ಯಾರು ಇಲ್ವೋ ಅಂತ ಗೊತ್ತಿಲ್ಲ.
ಹ್ಮ್
ನಲ್ವತ್ನಾಲ್ಕು ವರ್ಷದ ನಂತರ ಮೂರು ಜನರಿಗೆ ಗಲ್ಲು ಶಿಕ್ಷೆ ಕೊಟ್ಟಿದ್ದಾರಂತೆ.
ಓ my goodness. Okay.
ಆ ಘಟನೆ ನಡೆದು ಚಾರ್ಜ್ ಶೀಟ್ ಹಾಕಿ ನಲ್ವತ್ನಾಲ್ಕು ವರ್ಷ ಆಯ್ತಂತೆ.
ನಲವತ್ನಾಲ್ಕು ವರ್ಷ. ಹ್ಮ್
ಅದು ಏನ್ ತೋರಿಸ್ಕೊಡ್ತದೆ ಅಂದ್ರೆ ಜನರಿಗೆ ಕಾನೂನಿನ ಮೇಲೆ ಹೆದರಿಕೆ ಇಲ್ಲ. ಎಷ್ಟು ಶಿಕ್ಷೆ ಇದ್ರು ಕೂಡ ಆ ಆಗ್ಲಿ ನೋಡೋಣ ಆಮೇಲೆ ಕೊಟ್ಟು.
ಅಂದ್ರೆ ಅಂದ್ರೆ ಯಾಕೆ ಸರ್ ಅಗೇನ್ ಅಲ್ಲೂ ಕರಪ್ಷನ್?
ಅಲ್ಲಿ ಕರಪ್ಷನ್ ಇದೆ, ಓವರ್ಲೋಡಿಂಗ್ ಆಲ್ಸೋ ಇದೆ.
ಓಕೆ.
ನನ್ನ ಅನಿಸಿಕೆ ಪ್ರಕಾರ ನಮ್ಮ ಸಿಸ್ಟಮ್ ಅಲ್ಲಿ ಬದಲಾವಣೆ ಬರಬೇಕಾಗಿದೆ.
ಹ್ಮ್ ಹ್ಮ್
ಒಂದು, ಅಮೆರಿಕದ ರೀತಿಯಲ್ಲಿ ಎರಡೇ ಎರಡು ಕೋರ್ಟ್ಗಳು ಇರಬೇಕು, ಒಂದು ಟ್ರಯಲ್ ಕೋರ್ಟು, ಒಂದು ಅಪೀಲ್ ಕೋರ್ಟು.
ಹ್ಮ್ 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 ಓಕೆ
ಟ್ರಯಲ್ ಕೋರ್ಟಲ್ಲಿ ಸೋತವನು ಯಾವುದೇ ಒಂದು ಹುರುಳಿಲ್ಲದೆ ಅಪೀಲ್ ಹಾಕಿ ಅಲ್ಲಿ ಸೋತ್ರೆ ಅವನಿಗೆ ಫೈನಾನ್ಷಿಯಲ್ ಫೈನ್ ಆಗಬೇಕು.
ಹ್ಮ್ ಹ್ಮ್
ಆವಾಗ ಜನರಿಗೆ ಅರ್ಥ ಆಗ್ತದೆ ಈ ನ್ಯಾಯಾಂಗದ ಪದ್ಧತಿಯನ್ನು ದುರುಪಯೋಗ ಮಾಡಬಾರದು ಅನ್ನೋ ವಿಚಾರ.
ಮಾಡಬಾರ್ದು ಅಂತ. ಹೌದು.
ಇಲ್ಲಿ ಆಗಲ್ಲ. First court, second court, high court, supreme court ಅಂದ್ರೆ ಒಂದೊಂದು ಕೋರ್ಟಲ್ಲಿ, ಇವಾಗ ನನ್ನ ತಂದೆಯವರು ಸುಪ್ರೀಂ ಕೋರ್ಟಲ್ಲಿ ನ್ಯಾಯಾಧೀಶರಾಗಿದ್ದರು ಅವ್ರು ಎಪ್ಪತ್ತ ಇಸ್ವಿಯಲ್ಲಿ.
ಹ್ಮ್ ಹ್ಮ್
ಅವರು ಕೋರ್ಟಲ್ಲಿ ಇದ್ದಾಗ ಒಂದು ವರ್ಷಕ್ಕೆ ಸುಮಾರು ಐನೂರು ಕೇಸ್, ಆರ್ನೂರು ಕೇಸ್ಗಳು ಬರ್ತಾ ಇದ್ವು ಸುಪ್ರೀಂ ಕೋರ್ಟಲ್ಲಿ.
ಎತ್ತಾಯ್ತು. ಓಕೆ ಹಾ ಹಾ ಓ ಮೈ ಗಾಡ್, ಎರಡು ಲಕ್ಷ.
ಇವತ್ತು ಎರಡು ಲಕ್ಷ ಮೂರು ಲಕ್ಷ ಬರ್ತದೆ. ಹೌದು. ಅಂದು ಹದಿಮೂರು ಜನ ನ್ಯಾಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿದ್ದರು.
ಹ್ಮ್
ಇವತ್ತು ಮೂವತ್ತೆರಡು ಜನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿದ್ದಾರೆ. ಇನ್ನೂ ಹತ್ತು ಜಾಸ್ತಿ ಬೇಕಂತ ಕೇಳಿದ ಕೇಳಿದ್ದಾರೆ.
ಬೇಕು. ಹ್ಮ್ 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 ಓಕೆ
ಅಂದ್ರೆ ಎಲ್ಲಾ ಕೇಸ್ಗಳು ಅಲ್ಲಿ ಹೋಗ್ತಾ ಇರ್ತವೆ.
ಹಾ
ಅಮೆರಿಕದಲ್ಲೆಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗೋಕೆ ಸಾಧ್ಯವೇ ಇಲ್ಲ.
ಇಲ್ಲ. ಓಕೆ
ಅಮೆರಿಕನ್ ಸುಪ್ರೀಂ ಕೋರ್ಟ್ ಬರೀ ಸಂವಿಧಾನದ ವಿಚಾರದಲ್ಲಿ ಮಾತ್ರ ತೀರ್ಪು ಕೊಡ್ತದೆ ಹೊರತು ಇನ್ನು ಮಿಕ್ಕಿದ ಕೇಸಲ್ಲಿ ಇಲ್ಲ.
ಹಾ
ಅದೇ ರೀತಿ ಬೇರೆ ಬೇರೆ ಸಬ್ಜೆಕ್ಟ್ಗೆ ಬೇರೆ ಬೇರೆ ಕೋರ್ಟ್ ಇದೆ. ಇಲ್ಲೂ ಇದೆ ಅದೇ ರೀತಿಯಲ್ಲಿ.
ಹಾ ಹಾ
ಕೋಆಪರೇಟಿವ್ ಸೊಸೈಟಿ ಆಕ್ಟ್ ಇದೆ, ಟ್ರೈಬ್ಯುನಲ್ ಇದೆ, ಕಂಪನಿ ಆಕ್ಟ್ ಟ್ರೈಬ್ಯುನಲ್ ಇದೆ, ಎಲ್ಲ ಸರ್ವಿಸ್ ಮ್ಯಾಟರ್ಸ್ಗೆ ಟ್ರೈಬ್ಯುನಲ್ ಇದೆ, ಟ್ಯಾಕ್ಸೇಷನ್ ಮ್ಯಾಟರ್ಸ್ ಟ್ರೈಬ್ಯುನಲ್.
ಹ್ಮ್
ಮತ್ತೆ ಯಾಕೆ ಹೈಕೋರ್ಟ್ಗೆ ಬರಬೇಕು? ಇವಾಗ ಆರ್ಬಿಟ್ರೇಷನ್ ತಗೊಳ್ಳಿ.
ಹ್ಮ್
ಆರ್ಬಿಟ್ರೇಷನ್ ನಲ್ಲಿ ಮೂರು ಜನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಕೂತು ತೀರ್ಪು ಕೊಡ್ತಾರೆ.
ಹ್ಮ್ ಹ್ಮ್
ಆ ತೀರ್ಪನ್ನ ಮತ್ತೆ ಸಿವಿಲ್ ಜಡ್ಜ್ ಮುಂದೆ ಹೋಗ್ತದೆ ಅದು.
ಹ್ಮ್ ಹ್ಮ್
ಅವ್ರು ಏನಾದ್ರೂ ತೀರ್ಪು ಕೊಟ್ಟರೆ ಅದರ ಮೇಲೆ ಅಪೀಲ್ ಹೋಗ್ತದೆ. ಅದು ಒಂದು ಡಿಸ್ಟ್ರಿಕ್ಟ್ ಜಡ್ಜಿಗೆ ಹೋಗ್ತದೆ, ಇಲ್ಲ ಹೈಕೋರ್ಟಿಗೆ ಹೋಗ್ತದೆ, ಮತ್ತೆ ಸುಪ್ರೀಂ ಕೋರ್ಟಿಗೆ ಹೋಗ್ತದೆ. ಏನ್ ಪ್ರಯೋಜನ?
ಹಾ ಅಲ್ವಾ ಸರ್?
ಅದಕ್ಕಾಗಿ ಒಂದು ರೀತಿಯಲ್ಲಿ ಸಿಸ್ಟಮ್ಯಾಟಿಕ್ ಚೇಂಜ್ ತರಬೇಕು. ಆಗ ಜನರಿಗೂ ಕೂಡ ಗೊತ್ತಾಗ್ತದೆ.
ಹ್ಮ್
ಇವತ್ತಿನ ಪರಿಸ್ಥಿತಿಯಲ್ಲಿ ನನಗೆ ಅನಿಸ್ತಾ ಇದೆ, ಭೂಗತ ಪಾತಕಿಗಳು ನ್ಯಾಯಾಂಗದ ಜಾಗಕ್ಕೆ ಬರ್ತಾ ಇದ್ದಾರೆ.
ಓ
ಅಲ್ಲಿ ಒಬ್ಬ ಪಾರ್ಟಿ ಹತ್ರ ಹೋಗಿ ನಿಮ್ಗೆ ಏನ್ ತೀರ್ಪು ಬೇಕು ಈ ರೀತಿ, ಅವನ ಮನೆ ಬಿಡಿಸ್ಕೊಡ್ಬೇಕಾ, ಅವನಿಂದ ಹಣ ತಗೊಳ್ಬೇಕಾ, ಅವನಿಗೆ ಏನ್ ಮಾಡ್ಬೇಕು ಅಂತ ಹೇಳಿ ಕೇಳ್ತಾರೆ. ಅದನ್ನ ನಾವು ಮಾಡಿಸ್ಕೊಡ್ತೇವೆ ಅಂತಾರೆ.
ಹ್ಮ್
ಒನ್ ಟೈಮ್ ಪೇಮೆಂಟ್ ಅವರಿಗೆ. ಅವ್ರು ಅಲ್ಲಿ ಹೋಗ್ತಾರೆ, ಇನ್ನೊಂದು ಪಾರ್ಟಿ ಹತ್ರ ಹೋಗ್ತಾರೆ, ಈ ಕಂಡೀಷನ್ಗೆ ಒಪ್ಪಲೇಬೇಕು, ಕೇಸ್ ವಾಪಸ್ ಪಡ್ಕೊಳ್ಬೇಕು, ಇಲ್ಲದೇ ಇದ್ರೆ ಮಗಳ ಮಗಳನ್ನು ಕಿಡ್ನಾಪ್ ಮಾಡ್ತೇವೆ, ಮಗಳನ್ನು ಮರ್ಡರ್ ಮಾಡ್ತೇವೆ ಅಂತಾರೆ.
ಹ್ಮ್ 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 ಹೌದು, ಎಲ್ಲ ಹೌದು.
ಅವಾಗ ಏನು ತೀರ್ಪಲ್ಲೇ ಆಯ್ತಲ್ಲ. ಅದಕ್ಕಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ರೀತಿ ಸಮಯ ಒಂದೊಂದು ಕೇಸ್ ಕೊನೆ ಹಂತಕ್ಕೆ ಹೋಗಿ ಫೈನಲೈಸ್ ಆಗುವಾಗ ಐವತ್ತು ಐವತ್ತೈದು ವರ್ಷ ಆಗ್ತದೆ ಅಂದ್ರೆ ಯಾರಿಗೂ ಕಾನೂನಿನ ಮೇಲೆ ಹೆದರಿಕೆ ಇರಲ್ಲ.
ನಿ- ನಿಜ ಸರ್. ಅಂದ್ರೆ ಒಂದು ಕಾನೂನಿನ ಮೇಲೆ ಹೆದರಿಕೆ, ಅದ್ರ ಜೊತೆಗೆ ನಿಜವಾಗ್ಲೂ ತಪ್ಪು ಮಾಡಿಲ್ದೇ ಇರೋರು ಇಡೀ ಜೀವನನೇ ಕಳ್ಕೊಂಡ್ಬಿಡ್ತಾರಲ್ಲ ಸರ್,
ಖಂಡಿತ ಇದೇ ರೀತಿ ಮೂವತ್ತು ನಲ್ವತ್ತು ವರ್ಷ ಜೈಲಲ್ಲಿದ್ದು ಖುಲಾಸೆ ಆಗಿದ್ದವರಿದ್ದಾರೆ.
ಅಲ್ವಾ?
ಹೌದು, ಇದು ನಲ್ವತ್ನಾಲ್ಕು ವರ್ಷ ಆದ ನಂತರ ಇವಾಗ ಅವ್ರಿಗೆ ಗಲ್ಲು ಶಿಕ್ಷೆ ಕೊಟ್ಟಿದ್ದಾರೆ.
ಏನ್ ಪ್ರಯೋಜನ ಸರ್?
ಅದಕ್ಕೆ ಅದೇ ಇದು ಬರೀ ನ್ಯಾಯಾಂಗದಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ಇದೇ ರೀತಿ ಆಗ್ತಾ ಇದೆ.
ಆದ್ರೆ ಹಾ ಎಲ್ಲಾ ಕಡೆನೂ ಇದೆ ಅಲ್ಲ ಸರ್? ಎಲ್ ಹೌದು,
ಯಾರೂ ಕೂಡ ಎಲ್ಲಿ ತಪ್ಪಿದೆ ಅದನ್ನು ಯಾವ ರೀತಿ ಸರಿ ಮಾಡ್ಕೊಳ್ಬೇಕನ್ನೋ ವಿಚಾರದಲ್ಲಿ ಈಗ ಯೋಚನೆ ಮಾಡಲ್ಲ.
ಯೋಚನೆ ಮಾಡೋದಿಲ್ಲ ಸರ್.
ಇಲ್ಲ,
ಈಗ ನೋಡಿ ಸರ್, ಅಂದ್ರೆ ಈಗ ನಿಮ್ಮ ಲೈಫ್ ಸ್ಟೈಲ್ ನ ಕೇಳಿದಾಗ ಅಥವಾ ನೀವು ಬೆಳೆದು ಬಂದ ರೀತಿ, ಆಮೇಲೆ ಇವಾಗ ನಾನ್ ನನ್ನ ಬಗ್ಗೆ ಹೇಳ್ಕೊಂಡ್ರೆ ನನ್ನ ಅಪ್ಪ ಅಮ್ಮ ನನಗೇನ್ ಕಲ್ಸಿದ್ರು ನಾನು ಅದನ್ನ ಫಾಲೋ ಮಾಡ್ತಾ ಇದ್ದೀನಿ. ಅಂದ್ರೆ ಆ ಲೆಗೆಸಿಯನ್ನ ಅಥವಾ ಆ ಸಂಸ್ಕಾರನ ನಾನು ನಾನು ಮುಂದುವರಿಸ್ತಾ ಇದ್ದೀನಿ. ಈಗ ನೀವು ಅಷ್ಟೇ, ಅಪ್ಪ ಸಣ್ಣದ್ರಿಂದ ಹೇಳಿದಂತ ಸಂಸ್ಕಾರ ಮತ್ತೆ ಇದು ಮಾಡ್ಬೇಕು ಮಾಡ್ಬೇಡ ಅನ್ನೋದನ್ನ ನೀವು ಮತ್ತೆ ಬೆಳೆದು ದೊಡ್ಡವರಾಗ್ತಾ ಅದನ್ನ ಕ್ಯಾರಿ ಮಾಡಿದ್ರಿ. ಬಟ್ ಈ ತರ ಮಾಡಿದ್ರೆ ಬಹುಶಃ ಯಾವ ಭ್ರಷ್ಟಾಚಾರ ಇರೋದಿಲ್ಲ.
ಭ್ರಷ್ಟಾಚಾರ ಇದ್ದೇ ಇರ್ತದೆ.
ಹಾ
ಅದು ನನ್ನ ಅನಿಸಿಕೆಯಲ್ಲಿ ಸೃಷ್ಟಿಕರ್ತನೇ ಒಂದು ಬ- ಬುದ್ಧಿ ಕಲಿಸಿದ್ದು. ಹ್ಮ್.
ಓಕೆ
ಆ- ಆದ್ರೆ ಅದನ್ನು ನಿಯಂತ್ರಿಸಬಹುದು.
ಹಾ
ಅದರ ಎಫೆಕ್ಟ್ ಇಕಾನಮಿ ಮೇಲೆ ಹೋಗಲ್ಲ, ಜನರ ಜೀವನದ ಮೇಲೆ ಹೋಗಲ್ಲ.
ಜೀವನ ಓಕೆ
ಆ ರೀತಿ ಪದ್ಧತಿ ಇರಬೇಕು. ಯಾಕಂದ್ರೆ ಜನರಿಗೆ ಕೂಡ ಕಾನೂನನ್ನು ಇರಬೇಕು, ಕಾನೂನಿನ ಹೆದರಿಕೆ ಕೂಡ ಇರಬೇಕು.
ಹೌದು ಹೌದು
ಆದ್ರೆ ಆ ಬ- ಅಂತ ಕೇಸ್ಗಳ ಸಂಖ್ಯೆ ಬಹಳ ಕಮ್ಮಿ ಆಗಿರ್ಬೇಕಾಗ್ತದೆ.
ಕಡಿಮೆ ಆಗಿರ್ಬೇಕು. ಎಸ್,
ಇದು ಆಗಲ್ಲ. ಇದು ಆ, ಜಾಸ್ತಿ ಕೇಸ್ ಫೈಲ್ ಆಗುವಂಗೆ ಪ್ರೋತ್ಸಾಹ ಮಾಡಿದಂಗೆ ಆಗ್ತದೆ ಇವತ್ತಿನ ಪರಿಸ್ಥಿತಿ.
ಹೌದು ಹೌದು, ಎಲ್ಲಾ ಕಡೆಯಿಂದನೂ ಹಾಗನ್ಸುತ್ತೆ ಸರ್.
ಆ? ಹ- ಹೌದು,
ಆಮೇಲೆ ಇನ್ನೊಂದು ಸರ್, ಈಗ ಜನಸಾಮಾನ್ಯರು ಏನ್ ಮಾಡ್ತಾರೆ ಎಲ್ರೂನು ಅಂದ್ರೆ ತಾವು ಮಾಡಿದ ತಪ್ಪನ್ನು ಬೇರೆಯವ್ರಿಗೆ ಹಣೆಪಟ್ಟಿ ಹಾಕ್ಬಿಡ್ತಾರೆ. ಇವತ್ತೇನಾಗಿದೆ, ಭ್ರಷ್ಟಾಚಾರ ಅಂದಿದ ತಕ್ಷಣ ಅದು ರಾಜಕೀಯದವ್ರು ಮಾಡೋದು, ಅದು ರಾಜಕೀಯದವ್ರು ಮಾಡೋದು ಅಂತ ಬರೀ ಈ ತರನೇ ಹೇಳ್ತಾರೆ. ನೀವೇನ್ ಹೇಳ್ತೀರಿ ಸರ್?
ಖಂಡಿತ ಅಲ್ಲ. ಅದು ರಾಜಕೀಯದವರಾಗಿ ಮಾಡೋಕೆ ಸಾಧ್ಯ ಇಲ್ಲ.
ಹ್ಮ್
ಅದಕ್ಕೆ ಆ ಆಡಳಿತದಲ್ಲಿರುವವರ ಸಪೋರ್ಟ್ ಕೂಡ ಬೇಕಾಗ್ತದೆ. ಆಡಳಿತದವರು ಕೂಡ ತಮ್ಮ ಶೇರ್ ತಗೊಳ್ತಾರೆ.
ಹ್ಮ್
ಆ ನಡುವೆ ಮಧ್ಯಮವರ್ತಿಗಳು ಬರ್ತಾರೆ, ನಾನು ಮಾಡಿಸ್ಕೊಡ್ತೇನೆ, ನಾನು ಅದು ಮಾಡಿಸ್ಕೊಡ್ತೇನೆ, ಇದು ಮಾಡಿಸ್ಕೊಡ್ತೇನೆ ಅಂತ.
ಓಕೆ
ಅದರಿಂದ ಪದ್ಧತಿಯೇ ಆ, ಇದಕ್ಕೊಂದು ಕಾರಣ ಆಗಿದೆ.
ಓಕೆ ಓಕೆ
ಹೌದು. ಇಲ್ಲದ್ರೆ ಇವತ್ತು ನೋಡ್ರಿ, ರಾಜಕೀಯ ಅನ್ನೋದು ಒಂದು ವೃತ್ತಿ.
ಹೌದು ಸರ್,
ಹಿಂದೆ ನಮ್ಮ ಸಂವಿಧಾನವನ್ನ ತಯಾರು ಮಾಡುವಾಗ ಅದೊಂದು ಸೇವೆ ಆಗಿತ್ತು.
ಹೌದು ಹೌದು ಸರ್.
ಹ? ಇವತ್ತು ನಾನು ಚಿಕ್ಕವನಾಗಿದ್ದಾಗ ನನ್ನ ಪೋಷಕರು ಹೇಳ್ತಾರೆ, ನೀನು ಇಂಜಿನಿಯರ್ ಆಗ್ಬೇಕು, ನೀನು ಡಾಕ್ಟರ್ ಆಗ್ಬೇಕಂತ.
ಹಾ ಹಾ
ಇವತ್ತಿನ ಪೋಷಕರು ಹೇಳಿದ್ದು ನೀನು ರಾಜಕಾರಣಿ ಆಗ್ಬೇಕು, ಯಾಕಂದ್ರೆ ಅಲ್ಲಿ ಬರುವಂತ ಸಂಪಾದನೆ ಇನ್ನೆಲ್ಲೂ ಬರಲ್ಲ.
ರಾಜಕೀಯ, ಎಸ್, ಹೌದು.
ಆ? ಆ, ಎಲ್ಲದಕ್ಕೂ ಅವರು ನೋಡಿ, ಸಂವಿಧಾನ ಇದು ಹೇಳ್ತದೆ, ಶಾಸಕಾಂಗಕ್ಕೆ ಬರುವವರಿಗೆ ವಿದ್ಯಾರ್ಹತೆ ಬೇಡ.
ಅದೇ ಸರ್, ನಂಗೆ ಇದು ಯಾವಾಗ್ಲೂ ಬೇಜಾರಾಗತ್ತೆ ಸರ್.
ಹಾ, ಆ, ಮ- ಅಂತ ನಿರ್ಧಾರಕ್ಕೆ ಬರಬೇಕಾದ್ರೂ ಕೂಡ ಅವ್ರಿಗೆ ಯಾವುದೇ ಒಂದು ವಿದ್ಯಾರ್ಹತೆ ಬೇಡ ಅಂತ ಹೇಳಿದ್ದಾರೆ. ಅದರಿಂದ ಎಲ್ಲರೂ ಬರ್ತಾರೆ, ಶಾಲೆಗಳಿಗೆ ಹೋಗೋರಿಲ್ಲ ಯಾರು ಇವತ್ತು.
ಎಲ್ರು ಹೌದು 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 ಹಾ ಹಾ
ಜೊತೆಗೆ ಕಾರ್ಯಾಂಗದವರನ್ನ ಅಲ್ಲಿ ನೇಮಕ ಮಾಡಿದ್ದು ಶಾಸಕಾಂಗದವರು ತೆಗೆದುಕೊಂಡಂತ ನಿರ್ಧಾರಗಳನ್ನ ಅವರು ಜ- ಜಾರಿಗೆ ತರಬೇಕಂತ.
ಜಾರಿಗೆ ತರಬೇಕು, ಹೌದು.
ಯಾಕಂದ್ರೆ ಅವ್ರಿಗೆ ವಿದ್ಯೆ ವಿದ್ಯೆ ಇದೆ, ಅದರಿಂದ ಯಾವ ರೀತಿಯಲ್ಲಿ ಜಾರಿಗೆ ತರಬೇಕಂತ ಅವ್ರಿಗೆ ಗೊತ್ತಿರ್ತದೆ ಅಂತ.
ಹ್ಮ್ ಹ್ಮ್
ಇವತ್ತು ಅವರಿಬ್ರು ಕೈ ಜೋಡಿಸಿದ್ದಾರೆ.
ಹೌದು
ನ್ಯಾಯಾಂಗದವರು ಎಲ್ಲಿಂದ ಬರ್ತಾರೆ? ಇದೇ ಸಮಾಜದಿಂದ ಬರುವವರು.
ಹೌದು,
ದುರಾಸೆ ಅವರಲ್ಲಿ ಇದ್ದೇ ಇರ್ತದೆ.
ಎಸ್, ಕಡಿಮೆ ಆಗಿರ್ಬೋದು, ಹೌದು.
ಸಂಖ್ಯೆ ಸ್ವಲ್ಪ ಕಮ್ಮಿ ಆಗಿರ್ಬೋದು, ಹೌದು, ಅಷ್ಟೇ ಹೊರತು ಆ, ಇವತ್ತು ದುರಾಸೆ ಇಲ್ಲದಂತ ಸಂಸ್ಥೆಗಳನ್ನು ನಾನು ಕಂಡಿಲ್ಲ. ಖಾಸಗಿ ಸಂಸ್ಥೆಗಳಲ್ಲಿ ಕೂಡ ಈ ದುರಾಸೆ ಇದೆ, ಅಂದ್ರೆ ಭ್ರಷ್ಟಾಚಾರದ ಇದು.
ಹ್ಮ್ ಹ್ಮ್ ಭ್ರಷ್ಟಾಚಾರ.
ವಿಚಾರದಿದೆ.
ಅದು ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಲ್ಲಿ ಅದು ಅಫೆನ್ಸ್ ಆಗಲ್ಲ. ಯಾಕಂದ್ರೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಅಲ್ಲಿ a public servant receiving illegal gratification for showing official favour, ಎರಡು ಇದೆ.
ಓ ಓಕೆ,
ಒಂದು, ಆತ ಪಬ್ಲಿಕ್ ಸರ್ವೆಂಟ್ ಆಗಿರ್ಬೇಕು, ಅಂದ್ರೆ ಸರ್ಕಾರಿ ನೌಕರನಾಗಿರ್ಬೇಕು, ಮತ್ತೆ ಸರ್ಕಾರಿ ಕೆಲಸ ಮಾಡುವುದಕ್ಕೆ ಇಲ್ಲಿಗಲ್ ಗ್ರಾಟಿಫಿಕೇಶನ್ ತಗೊಳ್ಳೋದು, ಅ- ಅದು ಭ್ರಷ್ಟಾಚಾರ.
ಭ್ರಷ್ಟಾಚಾರ.
ಖಾಸಗಿಯವರಲ್ಲಿ ಭ್ರಷ್ಟಾಚಾರ ಅಂದ್ರೆ ಅದು ಮೋಸ ಆಗ್ತದೆ ಅ- ಅಷ್ಟೇ ಇದನ್ನ.
ಮೋಸ ಆಗುತ್ತೆ, ಹೌದು. ಹ್ಮ್ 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 ಸ್ನೇಹಿತರೆ, ಸಂತೋಷ್ ಹೆಗಡೆ ಅವರ ಮನಸ್ಥಿತಿಯನ್ನ ಗಮನಿಸಿದಾಗ ಯಾವುದಕ್ಕೂ ಕೂಡ ಆಸೆ ಪಡದೆ ತೃಪ್ತಿಯ ಬದುಕಿದ್ರೆ ನೆಮ್ಮದಿಯಾಗಿ ಬದುಕಬಹುದು ಅಂತ ಹೇಳಿ ಅವರ ಇಡೀ ಬದುಕಿನ ಉದ್ದಕ್ಕೂ ಕೂಡ ಅವ್ರು ಮಾಡಿದಂಥ ಕೆಲಸಗಳೆಲ್ಲವೂ ಕೂಡ ಮತ್ತೆ ಮತ್ತೆ ನಮ್ಮನ್ನ ಮನದಟ್ಟು ಮಾಡುತ್ತೆ, ಎಚ್ಚರಿಸುತ್ತೆ. ಹಾಗಾಗಿ ಅಂಥ ವಿಚಾರಗಳು ನಿಮಗೂ ನಾಟಿದೆ ಅಂತ ಅಂದ್ಕೊಳ್ತೀನಿ. ಇದಾಗಿತ್ತು Seenu Jothe Some Maathu.